ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಹಸಿ ಕೊಬ್ಬರಿ ಮಿಠಾಯಿ ನೋಡಿರಿ. ನೋಡಿರಿ ಹೆಂಗೈತೆ ನೋಡಿರಿ ಕೊಬ್ಬರಿ. ಈ ಮಳೆಗಾಲ ಸಂಬಂಧಾಗಿ ಕಾಯಿ ಒಡೆದಿದ್ದು ಕಾಯಿ ಅನ್ಕ ಬೂಸ್ಟ್ ಬಂದು ಹೋಗೋದ್ರ ಚಲೋ ಉಳಿಯಂಗಿಲ್ಲ. ಹಿಂಗಾಗಿ ಇನ್ನು ಬರ ಕರ್ದಂಟು ಮಾಡ್ಬೇಕಂತಂದು ರೆಡಿ ಮಾಡ್ಕೊಂಡೆ ನೋಡ್ರಿ ನಾ ಇಲ್ಲಿ. ಈಗ ಎಲ್ಲ ಹಿಂದಿನ ಸೊಟ್ಟೆ ಎಲ್ಲ ತೆಗೆದು ಕಟ್ ಮಾಡಿ ಅದನ್ನ ತೊಳೆದು ತೊಗೊಂಡೆ ನೋಡ್ರಿ. ಇಲ್ಲಿ ತೊಳ್ಯಾಕತ್ತೀನಿ ನೋಡ್ರಿ. ಇಲ್ಲಿ ತೊಳೆದಾದ್ಮ್ಯಾಗ ಇದನ್ನೆಲ್ಲ ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಆಮೇಲೆ ಮಿಕ್ಸರ್ ಜಾರಿಗೆ ಹೆಂಗೆ ಬೇಕಾಗ್ತದಲ್ಲ ಹಂಗೆ ಕಟ್ ಮಾಡ್ಕೋಬೇಕ್ರಿ. ಅದನ್ನು ಕಟ್ ಮಾಡ್ಕೊಂಡಾದಿಂದ ಮಿಕ್ಸಿ ಮಾಡ್ಕೋಬೇಕ್ರಿ. ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡು ತೋರಿಸ್ತೀನಿ ರೀ ನಿಮಗಿಲ್ಲಿ. ಈ ಥರ ಕಟ್ ಮಾಡ್ಕೋದು ನೋಡ್ರಿ. ಅಲ್ಲೆಲ್ಲ ಸಣ್ಣಂಗಿ ಕಟ್ ಮಾಡ್ಕೊಂಡಾದ್ಮ್ಯಾಗ ಹಿಂಗೆ ಮಿಕ್ಸಿಗೆ ಹಾಕೋದ್ರಿ. ಮಿಕ್ಸಿಗೆ ಹಾಕುವಾಗ ಹಿಂಗೆ ಉದ್ದುದ್ದು ಪೀಸ್ ಕಟ್ ಮಾಡ್ರೆ ಮಿಕ್ಸಿ ಜಾರಿಗೆ ಏನು ಭಾಳ ಪೆಟ್ಟಾಗಂಗಿಲ್ಲ ರೀ. ಚೌಕ್ ಮಾಡ್ರೆ ಮಿಕ್ಸಿ ಜಾರಿಗೆ ಪೆಟ್ಟಾಕತ್ತಿ. ಆಮ್ಯಾಗ ಅದನ್ನು ಎಷ್ಟು ಸಿಕ್ಕತ್ತೆ ಅಂತ ನಮಗೆ ಅಳ್ಕೋಬೇಕು ರೀ. ನನಗೆ ಆ ಬಟ್ಟಲಿ 4 ಬಟ್ಲು ಸಿಕ್ಕದ್ರಿ ಅದು. ಹಿಂಗಾಗಿ 2 ಬಟ್ಲು ಸಕ್ಕರೆ ಹಾಕತ್ತೀನಿ ರೀ ನಾ. 2 ಬಟ್ಲು ಸಕ್ಕರೆ, 1 ಬಟ್ಲು ನೀರು ನೋಡಿರಿ. ಅದು 2 ಬಟ್ಲು ಸಿಕ್ಕಿತ್ತಂದ್ರೆ 1 ಬಟ್ಲು ಸಕ್ಕರೆ, ಅರ್ಧ ಬಟ್ಲು ನೀರು ಹಾಕೋದಾಕೈತೆ ರೀ. 4 ಬಟ್ಲು ತೆಂಗಿನ ತುರಿ ಸಿಕ್ಕತ್ತಿ. ಹಿಂಗಾಗಿ 2 ಬಟ್ಲು ಸಕ್ಕರೆ, 1 ಬಟ್ಲು ನೀರು ಹಾಕಿ ನೋಡ್ರಿ ನಾನು. ಇದು ಈ ಕಡೆ ಒಂದು ತಾಟಿಗೆ ತುಪ್ಪ ಸವರ್ಕೊಳಕತ್ತೇನೆ ರೀ. ಕರ್ದಂಟು ಹಾಕೊಳಕ್ಕೆ ನಮ್ಗೆ ದಿಪ್ಪ ಭಾಳ ತಿಳುಬೇಕನ್ನೋರು ಇನ್ನೊಂದು ತಾಟಿಗೆ ಹಚ್ಕೋಬೋದು ರೀ. ಒಂದು ತಾಟಿಗೆ ಹಚ್ಚೇನಿ ರೀ ನಾ ಇಲ್ಲಿ. ಅದಾದ್ಮ್ಯಾಗ ಅದನ್ನು ಒಂದು ಸಣ್ಣ ಚಮಚಲಿ ತಿರುಗಾಡ್ಕೊತ ತಿರುಗಾಡ್ಕೊತ ಆನ್ ಬರೋ ಹಾಗೆ ಮಾಡ್ಕೋಬೇಕ್ರಿ ಅದನ್ನು ನಾವು. ಒಲೆ ಮ್ಯಾಗಿಟ್ಟ ಕುದಿಸೋದ್ರ ಒಂದು 2 ಕುದಿ ಕುದಿಸೋದ್ರಾಗ ಬರ್ತೈತೆ ರೀ ಆನ. ತೋರಿಸ್ತೀನಿ ರೀ ನಾನು ನಿಮಗೆ ಇಲ್ಲಿನ. ಇಲ್ಲಿ ಇಟ್ಟೆ ನೋಡಿರಿ. ಈಗ ನಾ ಜಸ್ಟ್ ಒಲೆ ಮ್ಯಾಗಿನ ತಿರುಗ್ಬೇಕ್ರಿ ಮಾತ್ರ. ಅಂದ್ರೆ ಸಕ್ಕರೆ ಸರಿಯಾಗಿ ಕರಗ್ಬೇಕಾರೆ ನಾವು ಒಂದು ಸ್ವಲ್ಪ ಹೆಚ್ಚಾಗಿ ತಿರುಗಿದಾಗನ ಸಕ್ಕರೆ ಕರಗೋದ್ರಿ ಅದು. ಇಲ್ಲಾಂದ್ರೆ ಆನ್ ಸರಿ ಬರಂಗಿಲ್ಲ ಅದು. ಹಗಲೆಲ್ಲ ಕೈ ತಿರ್ಕೋತ ತಿರ್ಕೋತನ ಇರ್ಬೇಕು ರೀ. ಹಿಂಗೆ ನೋಡಿರಿ, ಹಿಂಗೆ ಬತ್ತು ನೋಡ್ರಿ, ಕುದಿ ಬರತೈತೆ ನೋಡ್ರಿ ಇಲ್ಲಿ. ಇಲ್ಲಿ ತೋರಿಸ್ ನೋಡ್ರಿ ನಿಮಗೆ ಆನ್ ಹೆಂಗೆ ಅನ್ನೋದು. ಕರೆಕ್ಟ್ ಚೌಕಾಶ್ ಮೇಲೆ ನೋಡಿಬಿಡ್ರಿ ಇಲ್ಲಿ ನೋಡಿರಿ. ಈ ಹನಿ ಕೆಳಗೆ ಬೀಳೋ ಟೈಮ್ದಾಗ ಮತ್ತೊಂದು ಎಳೆ ಮ್ಯಾಗ ಜಕ್ಕೋತೈತೆ ನೋಡ್ರಿ ಚಮಚಕ್ಕೆ ನೋಡ್ರಿ. ಹಾಂ, ಒಂದು ಹನಿ ಕೆಳಗೆ ಬಿದ್ದರೆ ಉಳ್ದು ಮ್ಯಾಗ ಜಕ್ಕೋತೈತೆ ನೋಡ್ರಿ. ಹಾಂ, ಹಿಂಗೆ ನೋಡ್ರಿ, ಕರೆಕ್ಟ್ ಆನಿನ ಲೆವೆಲ್ ರೀ ಅದು. ಇದು ಏಲಕ್ಕಿ ನೋಡ್ರಿ, ಏಲಕ್ಕಿ ಜಜ್ಜಿ ತೊಗೊಂಡಾನೆ. ಅಂದ್ರೆ ಸರಿಯಾಗಿ ಮಿಕ್ಸ್ ಆಗಿಬಿಡ್ತೈತೆ ರೀ. ಈಗ ಆನ್ ಬಂದ ಮ್ಯಾಗ ಅದ್ರ ಹೋಗ್ಬಿಟ್ಟು ಅಂದ್ರೆ ಅದಕ್ಕೆ ಈಗ ಜಜ್ಜಿ ತೊಗೊಂಡಾನ ರೀ ನಾ ಇಲ್ಲಿ. ಅದು ಆನ್ ಬರೋ ಮೆಥಡ್ ಅಷ್ಟೇ ನೋಡಿರಿ. ಮತ್ತು ಇನ್ನು ಆ ಥರ ನಮಗೆ ಗೊತ್ತಾಗಂಗಿಲ್ಲಪ್ಪ ಅನ್ನೋರು ಹಂಗೆ ಚಮಚಲಿ ತಿರುವಿ ಹಿಂಗೆ ಕೈಗೆ ಹಚ್ಕೊಂಡು ನೋಡಿರಿ, ಒಂದೆಳೆ ಪಾಕ ಬರ್ಬೇಕು ನೋಡ್ರಿ ಅದು. ಅಷ್ಟು ಬತ್ತಂದ್ರೆ ಪರ್ಫೆಕ್ಟ್ ಆಗೈತೆ ತರ್ತ್ರಿ ಅದು.
ಇದು ಹಸಿಕಾಯಿ ತುರಿ ಅನ್ನನ ಇದೆಲ್ಲ ಹಸಿ ನೀರಿನ ಅಂಶ ಎಲ್ಲ ಹೋಗ್ಬೇಕಲ್ಲ ರೀ. ಹೋಗೋ ಥರ ಗಟ್ಟಿ ಆಗೋ ತನಕ ಹಿಂಗೆ ಹಾಕಿ ತಿರ್ಕೋಬೇಕು ರೀ. ಅದು ಕೊಬ್ಬರಿ ತುರಿ ಹಾಕಿ ಮತ್ತು ಹಂಗೆ ಬಿಟ್ಟರೆ ಸೀದು ಹೋಕತ್ರಿ ಕೆಳಗೆಲ್ಲ. ನೋಡ್ರಿ ಅಲ್ಲಿ ನೀರಿನ ಅಂಶ ಕಾಣತೈತೆ ನೋಡ್ರಿ ಕೆಳಗೆ, ಅದೆಲ್ಲ ಸುಟ್ಟು ಹೋಗ್ಬೇಕು ರೀ ಅನ್ಕೊದ್ದು. ಅಷ್ಟು ಅಲ್ಲಿವರೆಗೆ ಇದನ್ನು ಹಗಲೆಲ್ಲ ಕೈ ತಿರ್ಕೊತಾನೆ ಇರ್ಬೇಕು ರೀ. ಒಂದು ಇಲ್ಲಂದ್ರೆ ಎಲ್ಲ ಕೆಳಗೆ ಹೊತ್ತೈತಿ ಹೋಯ್ತ್ರಿ ಮತ್ತು ಕರದಂಟು ಅಷ್ಟು ಚಲೋ ಆಗಂಗಿಲ್ಲ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಈ ಥರ ಆಗೈತೆ ನೋಡಿರಿ ಸದ್ದ. ತಾಟಿಗೆ ಹಾಕೀನಿ ರೀ ನಾನು. ಇನ್ನೊಂದು ತಾಟಿಗೆ ಹಾಕಿದ್ರೆ ಬರ್ತಿತ್ತು, ಒಂದು ತಾಟಿನ ಮೇಲೆ ದಿಪ್ಪು ಭಾಳ ಬಂದೈತ್ರಿ ಅದು. ಇಲ್ಲಿ ಕೊರಿತೀನಿ ನೋಡಿರಿ ನಾ. ಇನ್ನೊಂದು ಚೂರ ಬಿಸಿ ಐತ್ರಿ, ಅದನ್ನೊಂದು ಸ್ವಲ್ಪ ಆರ್ಬೇಕಾಗಿತ್ತು ನಾವು ಕೊರಿಯಾಗ. ಹೀಗಾಗಿ ಇನ್ನೊಂದು ಸ್ವಲ್ಪ ಚಮಚಕ್ಕೆ ಹತ್ಕೊಳಕತ್ತೈತ್ರಿ ಅದಲ್ಲಿ. ನೋಡಿರಿ ಮಸ್ತ್ ಆಗ್ಯಾರ ಕರದಂಟು ಮಾತ್ರ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ ಹೆಂಗಾಗ್ಯಾವ ಅಂತ. ಹಸಿಕಾಯಿ ಮಳೆಗಾಲದನ ಕೆಡ್ಸೋದೇನೈತ್ರಿ, ಎಲ್ಲ ಬೂಸ್ರು ಬಂದ ಹೋಕತಿ. ಹಿಂಗಾಗಿ ಹಿಂಗೆ ಮಾಡ್ರೆ ಮನ್ಯಾಗ ಇಷ್ಟಪಡ್ತಿರ್ತಾರೆ ನೋಡಿರಿ, ಚಲೋ ಅನಿಸ್ತೈತ್ರಿ ಅದ. ಎಷ್ಟಾಗೈತೆ ನೋಡಿರಿ, ಮಸ್ತ್ ಆಗೈತೆ ನೋಡ್ರಿ ಅದೆಲ್ಲ.